ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಊಟ ಮಾಡ್ಕೊಂಡು ಊಟ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ನನ್ನ ಮಗ ಎದ್ದ. ಇಲ್ಲಿ ನೋಡಿ, ನಾಟಕ ಮಾಡ್ತಿದ್ದಾನೆ. ಊಟ ಮಾಡ ಅಂದರೆ ಹಿಂಗೆ ಹಿಂಗೆ ತಲೆ ಅಲ್ಲಾಡಿಸ್ತಿದ್ದಾನೆ, ಮಾಡಲ್ಲ ಅಂತ. ಅದೆಲ್ಲ ಗೊತ್ತಾಗುತ್ತೆ, ಊಟ ಮಾಡಲ್ಲ, ಊಟ ಮಾಡಬೇಕು ಅವಾಗೆಲ್ಲ ಅದೆಲ್ಲ ಗೊತ್ತಾಗಲ್ಲ. ಮಾಡಲ್ಲ ಅನ್ನೋದು ಗೊತ್ತಾಗುತ್ತೆ, ಹೊಟ್ಟೆ ಹಸ್ದಾಗ ಮಾಡ್ಬೇಕನ್ನೋದು ಗೊತ್ತಾಗಲ್ಲ. ನೋಡಿ ಎಷ್ಟು ಜೋರಿದೆ ನಗು ನೋಡಿ. ಹಾಂ, ನಿನ್ನ ಕಾಲೇ ಉಮ್ಮಾಗದು ನನಗೆ. ಹಾಂ, ನಾಟಕ ಮಾಡ್ತೀಯಾ? ನಾಟಕದ ಹನುಮ ಬಾ, ಊಟ ಮಾಡ್ಬೋದು ಹೇಳು, ಬೇಗ ಬಾ. ಸ್ವಲ್ಪ ಮಮ್ಮ ಮಾಡ್ಬಾ, ಇಷ್ಟೇ ಮಾಡ್ಬಾ. ಹ್ಞೂ ಹಾಂ ಬಾ. ಮನೆಯವರು ಅವ್ರ ಫ್ರೆಂಡ್ ಮನೇಲಿ ಅಂತ ನಾನ್ ವೆಜ್ ಮಾಡಿದಾರಂತ ಕರೆದಾರಂತ ಬಾರ್ಸ್ಕೊ ಬರಕ್ಕೆ ಹೋಗಿದ್ದಾರೆ. ಪಪ್ಪ ಇಲ್ಲಿ ಮಗನೇ, ಪಪ್ಪ ನೋಡು ಫ್ರೆಂಡ್. ಗೊಣ್ಣೆ ಎಳಿತೈತನ, ಇನ್ನೊಂದು ಸ್ವಲ್ಪ ನೀರಲ್ಲಿ ಅಡ್ಡಾಡ್ಬೇಕು.
ಎಂತ ಬೇಕು?
ಹಾಂ,
ಇಂಗ್ಲೀಷ್ ಭಾಷೆ ಮಾತ್ರ.
ಎಂಥ ಭಾಷೆನ ನಿಂದು? ಹ್ಞೂ, ಇಲ್ಲಿ ನೋಡು. ಹಾಯ್ ಸ್ವಸ್ತಿ.
ಹಾಯ್ ಮಾಡು. ಹಾಯ್.
Wow, super. ಮಗನೇ, ಎಂತಾಗಿದೆ ಅಂತ ಅಜ್ಜಿಗೆ ಉಮ್ಮ ಆಗ್ಯದಂತ? ಅಜ್ಜಿಗೆ ಎಂತಾಗ್ಯದ ಮಗನೇ, ಉಮ್ಮ ಆಗಿದೆ ಅಂತ? ಅವ್ರ ಜೊತೆ ಹೋಗೋದು ನೋಡಿ. ಅಮ್ಮಡಿ ಬಾಬುಕಿದ್ದಾರೆ ಬಾಬು. ಹಾಂ, ಏ ಎಷ್ಟು ಕೂಗ್ತದೆ. ಓ, ಹೊಟ್ಟೆಗಿಚ್ಚು ಶುರುವಾಯ್ತು, ಹೊಟ್ಟೆಗಿಚ್ಚು ಶುರುವಾಯ್ತು. ಅಮ್ಮಡಿ ಇದ್ದಾರ, ಇಲ್ಲಿ ಬಾ ಬಾಬು, ದೇಕ್ ಬಾಬು, ಬಾ ಬಾಬು, ಚುಮ್ಮ they ಬಾಬು. ಹ್ಞೂ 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 ಹಾಂ. ಎಂತ ಮಗನೇ, ಅವಳೆಲ್ಲ ಮುಚ್ಚಿಡ್ತದಳ. ಕೊಡ, ಕೇಳು, ಕೊಡು ಅನ್ನು. ಕಸಿ ಮಾಡ್ದು ನೀನು, ಕೇಳಬೇಕು. ಕೊಡು ಕೊಡು, ಪಾಪ ಅಲ್ಲ, ಕೊಡು ಕೊಡು ಮಗನೇ, ಪಾಪ ಅಲ್ಲ, ಕೊಡು ಕೊಡು ಬಾಬು. ನೋಡಲ್ಲ ಕೇಳ್ತಿದ್ದಾಳೆ. ಬಾಬು ಬಾಬು ಪೂರಲ್ಲಿ ಕೊಡ, ಒಂದು ಕೊಡ. ಫಸ್ಟಿಗೆ ಕೊಟ್ಟ ಎಲ್ಲ ಕಸ್ಕೊಂಡ.
बाप रे, लिकली बाजार मच्छर उच्छर काटेगा ना तो
ನನ್ನ ಮಗುಗೊಂದು ಅಜ್ಜಿ ಬೇಕು. ಯಾರು ಅವೈಲೇಬಲ್ ಇದ್ದೀರಾ ಬಂದ್ಬಿಡಿ. ನೋಡಿ, ಎಷ್ಟೊತ್ತು ನೋಡ್ರು ಅಜ್ಜಿ ಜೊತೆ ಹೋಗಿ ಕೂತ್ಕೊಂತಾನೆ. ಅವಳು ನೋಡಿ ಅಲ್ಲಿ. ಅಯ್ಯೋ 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 ಅಯ್ಯೋ, ಏಯ್ ಬೀಳ್ತಾಳೆ ಈಗ. ಹಾಂ, ಮಧ್ಯೆ ಗ್ಯಾಪ್ ಐತೆ ಈಗ, ಬಿದ್ರು ಬಿದ್ಲೆ ಅವಳು. ಇಲ್ಲ ಬಂದ್ಲು. ಹಾಂ.
बोलो बोलो बोलो।
ಇವಳು ಹೋಗ್ತಾಳೆ ಈಗ, ಹೊಟ್ಟೆ ಗಿಚ್ಚಾಗ್ತದೆ ಈಗ.
अभी तो उसको जुजानी के बोलल है। जे वो बोले लगेगा तो जुजानी माँ के लगे जाएगा।
ಏ ಮುಡಿ, ಏ ಮುಡಿ. ಹಾಂ.
उसका अच्छा लगता है ना।
ಹಾಂ.
थप्पड़ी बजा, थप्पड़ी, नाचो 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 नाचो।
ಡ್ಯಾನ್ಸ್ ಮಾಡು ಮಗನೇ.
नाचो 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 नाचो। बड़ी
ಜೊತೆ ಈ ಮಗುಗೂ ಹೊಟ್ಟೆ ಗಿಚ್ಚಾತು ಹೋತು. ನಮ್ಮಜ್ಜಿ ಜೊತೆ ಕೂತ್ಕಂತೀಯ ಅಂತ ಹೋಗಿ ಕೂತ್ಕೊಂಡ್ಲು. ಎಂತಕ್ ಮಗನೇ ಆಟ ಮಾಡೋ ಮನ್ಸಿಲ್ಲ ಆಟ ಆಡೋಕ್ಕೆ? ನನ್ನ ಮಗನ ನೋಡ್ರಿ, ಅವಳ ರೇಂಜಿಗೆ ಅದಾನೆ ಕಲರು. ನೋಡಿ ಮುಖ ನೋಡಿ.
अब जाएगा दोनों नहीं सुनो, चुप चुप।
ಅರೆ ರೀ.
दोनों एकदम बराबर बड़े से।
ಮಮ್ಮಲೇರೆರಡು ಎಂಟು ಆರು. ಹಾಂ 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 ಹಾಂ, ನೋಡಿ ನೋಡಿ, ಎಂತ ಅಂದ ಎಂತ ಚಂದ ಶಾರದಮ್ಮ, ನಿಮ್ಮ ನೋಡಲೆರಡು ಕಣ್ಣು ನಮಗೆ ಸಾಲದಮ್ಮ. ಹಾಂ ಹಾಂ ಹಾಂ, ಶುರು ಮಾಡ್ಕೊಂಡ್ರು ಇಬ್ರು, ಹಾಯ್ ಬಾಯ್ ಎಲ್ಲ. ಹಾಂ, ಇಳಿರಿ ಇಳಿರಿ, ಸಾಕು, ಉತ್ತಾರ ಉತ್ತಾರ. ಹಾಂ ಹಾಂ, ಟಾಟಾ ಬಾಯ್. ಹಾಂ, ಬಾಯ್ ಬಾಯ್. ಹ್ಞೂ, ತೂ ಬಾಯ್ ಕರ್ ಬಾಯ್. ಹಾಂ ಹಾಂ, ಟಾಟಾ ಬಾಯ್. ಎಲ್ಲಿಗೆ ಹೋಗ್ತೀರಾ ಇಬ್ರು? ಎಲ್ಲಿಗೆ ಹೋಗ್ತೀರಾ ಇಬ್ರು? हाँ हाँ, बाय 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 बाय। कहाँ जा रहे आप? कहाँ जा रहे ಮಗನೇ? ಅಮ್ಮಡಿ, ಮುತ್ತು ಕೊಡು, ಪಾ ಕೊಡು. ಹಾಂ ಹಾಂ, ನೀನು ಕೊಡು ಅಮ್ಮಡಿ, ಕಿಸ್ ದೇದು, ಪಪ್ಪಿ ಕೊಡು. ಅವ್ವಾ, ಹಾಂ ಹಾಂ, ನೋಡಿ ನೋಡಿ, ನಮ್ಮ ಮಕ್ಕಳಂದ್ರೆ ಏನು ಕಮ್ಮಿನಾ? ಎಷ್ಟು ಚೆನ್ನಾಗಿ ಕೊಡು. ಹಾಂ ಅಮ್ಮಡಿ, ಹಾಂ ಹಾಂ ಹಾಂ, ಇಳಿ ಇಳಿ, ಸಾಕು ಸಾಕು, ಇಳಿ ಇಳಿ. ಏ ಗಿರಗಿ ಏತು ಅಭಿ. ಎಲ್ಲಿ ಕೂತಿದೆ ನೋಡಿ ಮಗು, ಗಿದ್ರೆ ಹೋದ್ರೆ ಇದ್ರದ್ದು ಈಗ.
ಮಧ್ಯಾಹ್ನ ಮೇಲಿಂದ ಇದೆ ಕೆಲಸ ಫ್ರೆಂಡ್ಸ್, ಆಡ್ಸೋದು. ಅವನಿಗೆ ಬೇರೆ ಸ್ವಲ್ಪ ಶೀತ ಆಗಿದೆಯಾ, ಕಿರಿಕಿರಿ ಮಾಡ್ತಿದ್ದಾನೆ ಸ್ವಲ್ಪ. ಏ ಹ್ಞೂ ಬೀಳ್ತಾಳೆ ಈಗ. ಅಲ್ಲಿ ನೋಡಿ, ಎಲ್ಲ ನಾಟಕ ಮಾಡ್ತಿರೋದ ಮಗು ತುದಿ ಕೂತ್ಕೊಂಡು ಎಂಥದ್ದು ಹೇಳ್ತೈತೆ.